ಹೊಸ ration card ಮಾಡಿಸಲು ಕಾಯುತ್ತಿದ್ದವರಿಗೆ ಸರ್ಕಾರ ಸಿಹಿ ಸುದ್ದಿಯನ್ನು ನೀಡಿದೆ. ಹೌದು, A P L B P L ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸಲು ಸರ್ಕಾರ ಈಗ ಅವಕಾಶವನ್ನು ಕೊಡ್ತಾ ಇದೆ. ಏನೆಲ್ಲ ದಾಖಲೆಗಳು ಬೇಕು, ಕಂಡೀಷನ್ಗಳು ಏನೇನಿದೆ, ಯಾವಾಗಿನಿಂದ ಹೊಸ ration card ಗೆ ಅರ್ಜಿಯನ್ನು ಸಲ್ಲಿಸಬಹುದು ಅನ್ನೋ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮಾಹಿತಿ ಇಷ್ಟ ಆದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ನಿನ್ನೆ ವಿಧಾನಸಭೆಯಲ್ಲಿ ನಯನ ಮೋಟಮ್ಮರವರು ಆಹಾರ ಮತ್ತು ನಾಗರಿಕ ಸಚಿವರಾದ ಕೆ ಎಚ್ ಮುನಿಯಪ್ಪರವರಿಗೆ ration card ಬಗ್ಗೆ ಮಾಹಿತಿಯನ್ನು ಕೊಡಿ ಅಂತ ಪ್ರಶ್ನೆಯನ್ನು ಮಾಡ್ತಾರೆ. ಈ ಸಂಬಂಧ ಉತ್ತರವನ್ನು ಕೊಟ್ಟ ಮುನಿಯಪ್ಪರವರು, ಈಗಾಗಲೇ ಹಳೆಯ ಅಂದರೆ ಈಗಾಗಲೇ ಅರ್ಜಿ ಸಲ್ಲಿಸಿರುವ ಎರಡು ಲಕ್ಷ ತೊಂಬತ್ತೈದು ಸಾವಿರ ರೇಷನ್ ಕಾರ್ಡ್ಗಳಲ್ಲಿ ವಿಲೇವಾರಿ ಆಗಿರುವ ಕಾರ್ಡುಗಳ ಸಂಖ್ಯೆ ಕೇವಲ ಐವತ್ತೇಳು ಸಾವಿರ ಅಷ್ಟೇ. ಬಾಕಿ ಉಳಿದಿರುವ ration card ಗಳ ಅರ್ಜಿಯನ್ನು ಪರಿಶೀಲಿಸಿ ಅನರ್ಹ ಅರ್ಜಿಗಳನ್ನು ತೆಗೆದುಹಾಕಿ ಅರ್ಹ ಅರ್ಜಿದಾರರಿಗೆ ಈ ಮಾರ್ಚ್ ಮೂವತ್ತೊಂದರ ಒಳಗೆ ಈ ಬಾಕಿ ಉಳಿದ ರೇಷನ್ ಕಾರ್ಡುಗಳ ವಿಲೇವಾರಿಯನ್ನು ಮಾಡ್ತೀವಿ ಅಂತ ಮುನಿಯಪ್ಪರವರು ಮಾಹಿತಿಯನ್ನು ನೀಡಿದರು. ಅದಾದ ನಂತರ ಏಪ್ರಿಲ್ ಒಂದನೇ ತಾರೀಕಿನಿಂದ ಹೊಸ ಎ ಪಿ ಎಲ್ ಮತ್ತು ಬಿ ಪಿ ಎಲ್ ಕಾರ್ಡುಗಳಿಗೆ ಅರ್ಜಿಯನ್ನು ಸಲ್ಲಿಸಲು ಅವಕಾಶವನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ. ಈಗ ಕಂಡೀಷನ್ಗಳ ಬಗ್ಗೆ ಬರೋಣ. ಯಾರೆಲ್ಲ ಬಿ ಪಿ ಎಲ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸೋ ಹಾಗಿಲ್ಲ ಅಂತ ನೋಡೋದಾದ್ರೆ, ಮೊದಲನೆಯದು ವಾಹನಗಳ ವಿಚಾರಕ್ಕೆ ಬರೋಣ. ಫೋರ್ ವೀಲರ್, ನಾಲ್ಕು ಚಕ್ರದ ವಾಹನಗಳನ್ನು ಹೊಂದಿರೋರು, ಅದರಲ್ಲೂ ವೈಟ್ ಬೋರ್ಡ್ ವಾಹನಗಳನ್ನು ಹೊಂದಿರೋರು ಬಿ ಪಿ ಎಲ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸೋ ಹಾಗಿಲ್ಲ. ಅಂಥವರು ಎ ಪಿ ಎಲ್ ಕಾರ್ಡ್ಗೆ ಅರ್ಜಿಯನ್ನು ಹಾಕ್ಬೋದು, ಅದಕ್ಕೆ ಯಾವುದೇ ಕಂಡೀಷನ್ಸ್ ಇಲ್ಲ. ಇನ್ನು ಯೆಲ್ಲೋ ಬೋರ್ಡ್ ಹೊಂದಿರುವ ಕಾರ್, ಮ್ಯಾಕ್ಸಿ ಕ್ಯಾಬ್, ಟ್ರ್ಯಾಕ್ಟರ್ಗಳನ್ನ ಇಟ್ಟುಕೊಂಡಿರೋರು ಬಿ ಪಿ ಎಲ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸಬಹುದು. ಅದು ಸಹ ಜೀವನೋಪಾಯಕ್ಕಾಗಿ ಒಂದೊಂದು ಗಾಡಿಗಳಿರಬೇಕು. ನನ್ನ ಹತ್ರ ಎರಡು ಮೂರು ಯೆಲ್ಲೋ ಬೋರ್ಡ್ ಕಾರ್ ಇದೆ, ಮ್ಯಾಕ್ಸಿ ಕ್ಯಾಬ್ ಇದೆ, ಎರಡು ಮೂರು ಟ್ರ್ಯಾಕ್ಟರ್ ಇದೆ, ನಾವು ಅರ್ಜಿಯನ್ನು ಹಾಕ್ಬೋದಾ ಅಂತ ನೀವು ಕೇಳೋದಾದ್ರೆ ನೀವುಗಳು ಹಾಕೋ ಹಾಗಿಲ್ಲ. ಹಾಕಿದ್ರು ನಿಮ್ಮ ಅರ್ಜಿ ರಿಜೆಕ್ಟ್ ಆಗುತ್ತೆ. ಎರಡು ಮೂರು ಗಾಡಿಗಳಿದ್ರೆ ಅದು ಟ್ರಾನ್ಸ್ಪೋರ್ಟ್ ಬಿಸ್ನೆಸ್ಗೆ ಸೇರುತ್ತೆ. ಹಾಗಾಗಿ ನಿಮಗೆ ಬಿ ಪಿ ಎಲ್ ಕಾರ್ಡ್ ಸಿಗಲ್ಲ. ನಮ್ಮ ಹತ್ರ ಎಷ್ಟು ಗಾಡಿ ಇದೆ ಅಂತ ಸರ್ಕಾರಕ್ಕೆ ಹೇಗೆ ಗೊತ್ತಾಗುತ್ತೆ ಅಂತ ಯೋಚಿಸೋಕೆ ಹೋಗಬೇಡಿ. ಆರ್ ಟಿ ಒ ಡಿಪಾರ್ಟ್ಮೆಂಟ್ನಿಂದ ಮಾಹಿತಿಯನ್ನು ತಗೊಂಡು ಪತ್ತೆ ಮಾಡ್ತಾರೆ. ಆ ರೀತಿ ಪತ್ತೆ ಮಾಡಿ ಮೂಡಿಗೆರೆಯಲ್ಲಿ ಐನೂರ ತೊಂಬತ್ತೊಂಬತ್ತು ಬಿ ಪಿ ಎಲ್ ಕಾರ್ಡುಗಳನ್ನು ರದ್ದು ಮಾಡಿದೆ ಸರ್ಕಾರ. ಹಾಗಾಗಿ ಹೆಚ್ಚು ಜಾಣತನ ತೋರಿಸೋಕೆ ಹೋಗಬೇಡಿ. ಇನ್ನು ಕೆಲಸದ ವಿಷಯಕ್ಕೆ ಬಂದ್ರೆ, ಯಾರಿಗೆಲ್ಲ ಕಾಯಂ ನೌಕರಿ, ಪರ್ಮನೆಂಟ್ ಜಾಬ್ ಇರುತ್ತೋ ಅಂಥವರು ಬಿ ಪಿ ಎಲ್ ಕಾರ್ಡ್ಗೆ ಅರ್ಜಿ ಸಲ್ಲಿಸೋ ಹಾಗಿಲ್ಲ. ಹಾಗೇನೆ I T, G S T, service tax, ವೃತ್ತಿ ತೆರಿಗೆ ಕಟ್ತಾ ಇರೋರು ಸಹ ಬಿ ಪಿ ಎಲ್ ಕಾರ್ಡ್ಗೆ ಅರ್ಜಿ ಸಲ್ಲಿಸೋ ಹಾಗಿಲ್ಲ. ಇನ್ನು ಜಾಗ ಮನೆಯ ವಿಷಯಕ್ಕೆ ಬಂದ್ರೆ, ನಗರ ಪ್ರದೇಶದಲ್ಲಿ ಮನೆಯ ವಿಸ್ತೀರ್ಣ ಸಾವಿರ ಸ್ಕ್ವೇರ್ ಫೀಟ್ ಒಳಗಿರೋರು ಬಿ ಪಿ ಎಲ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಬಹುದು. ಸಾವಿರ ಸ್ಕ್ವೇರ್ ಫೀಟ್ಗಿಂತ ಜಾಸ್ತಿ ಇರೋರು ಅರ್ಜಿಯನ್ನು ಸಲ್ಲಿಸೋ ಹಾಗಿಲ್ಲ. ಹಾಗೆ ಗ್ರಾಮೀಣ ಪ್ರದೇಶದಲ್ಲಿ ಮೂರು ಹೆಕ್ಟೇರ್ಗಿಂತ ಹೆಚ್ಚು ಒಣಭೂಮಿಯನ್ನು ಹೊಂದಿರಬಾರದು. ಮೂರು ಹೆಕ್ಟೇರ್ಗಿಂತ ಕಡಿಮೆ ಒಣಭೂಮಿ ಹೊಂದಿದ್ರೆ ಅವರು ಅರ್ಜಿಯನ್ನು ಸಲ್ಲಿಸಬಹುದು ಬಿ ಪಿ ಎಲ್ ಕಾರ್ಡ್ಗೆ, ಇಲ್ಲ ಅಂದ್ರೆ ಅರ್ಜಿಯನ್ನು ಸಲ್ಲಿಸೋ ಹಾಗಿಲ್ಲ. ಇನ್ನು ಮುಖ್ಯವಾಗಿ ವಾರ್ಷಿಕ ಆದಾಯ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಮೀರಿರಬಾರದು. ಇನ್ನು ಅವಾಗಲೇ ಹೇಳಿದ್ದಲ್ವಾ, ಮೂಡಿಗೆರೆಯಲ್ಲಿ ಐನೂರ ತೊಂಬತ್ತೊಂಬತ್ತು ಬಿ ಪಿ ಎಲ್ ಕಾರ್ಡುಗಳನ್ನು ರದ್ದು ಮಾಡಿದ್ರು ಫೋರ್ ವೀಲರ್ ಇದೆ ಅನ್ನೋ ಕಾರಣಕ್ಕೆ ಅಂತ. ಅಂಥವರಿಗೆ ಗುಡ್‌ನ್ಯೂಸ್ ಇದೆ. ಆ ಐನೂರ ತೊಂಬತ್ತೊಂಬತ್ತು ಕಾರ್ಡುಗಳ ಅರ್ಜಿಗಳನ್ನು ಮರುಪರಿ ಮರುಪರಿಶೀಲನೆ ಮಾಡಲಾಗುತ್ತೆ. ಅದರಲ್ಲಿ ಯಾರೆಲ್ಲ ಜೀವನೋಪಾಯಕ್ಕಾಗಿ ಒಂದು ಯೆಲ್ಲೋ ಬೋರ್ಡ್ ಕಾರ್ ಇಟ್ಕೊಂಡಿದ್ರು ಅಂಥವರಿಗೆ ಮತ್ತೆ ಬಿ ಪಿ ಎಲ್ ಕಾರ್ಡ್ಗಳನ್ನು ಕೊಡ್ತೀವಿ ಅಂತ ಹೇಳಿದೆ. ಇನ್ನು ವೈಟ್ ಬೋರ್ಡ್ ಕಾರ್ ಹೊಂದಿರೋರಿಗೆ, ಇನ್ನು ವೈಟ್ ಬೋರ್ಡ್ ಗಾಡಿಗಳನ್ನು ಹೊಂದಿರೋರಿಗೆ ರೇಷನ್ ಕಾರ್ಡನ್ನೇ ರದ್ದು ಮಾಡಿತ್ತು ಸರ್ಕಾರ. ಈಗ ಅವರಿಗೆಲ್ಲ ಎ ಪಿ ಎಲ್ ಕಾರ್ಡುಗಳನ್ನು ನೀಡುವ ತೀರ್ಮಾನವನ್ನು ತೆಗೆದುಕೊಂಡಿದೆ. ಇನ್ನು ದಾಖಲೆಗಳು ಏನೆಲ್ಲ ಬೇಕು ಅಂದರೆ, ಬಿ ಪಿ ಎಲ್ ಕಾರ್ಡ್ಗೆ ಅರ್ಜಿ ಸಲ್ಲಿಸೋದಕ್ಕೆ ಇನ್ಕಮ್ ಸರ್ಟಿಫಿಕೇಟ್ ಮತ್ತು ಮನೆಯ ಎಲ್ಲ ಸದಸ್ಯರ ಆಧಾರ್ ಕಾರ್ಡ್ ಪ್ರತಿ. ಇನ್ನು ಎ ಪಿ ಎಲ್ ಕಾರ್ಡ್ಗೆ ಅರ್ಜಿ ಸಲ್ಲಿಸುವವರಿಗೆ ಮನೆಯ ಎಲ್ಲ ಸದಸ್ಯರ ಎಲ್ಲ ಮನೆಯ ಎಲ್ಲ ಸದಸ್ಯರ ಆಧಾರ್ ಕಾರ್ಡ್ ಇದ್ರೆ ಸಾಕು. ನೀವು ಏಪ್ರಿಲ್ ಒಂದನೇ ತಾರೀಕಿನಿಂದ ಬಿ ಪಿ ಎಲ್ ಮತ್ತು ಎ ಪಿ ಎಲ್ ಕಾರ್ಡ್ಗೆ ಅರ್ಜಿಯನ್ನು ಸಲ್ಲಿಸಬಹುದು. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಮಾಹಿತಿ. ನಾನು ಕೊಟ್ಟಂಥ ಮಾಹಿತಿ ಇಷ್ಟವಾಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ಇದೇ ರೀತಿಯ ಹೊಸ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ವಿಡಿಯೋನ ನೋಡ್ತಾ ಇರಿ, ಹೀಗೇನೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you friends.